ಭಾಳ ದುಃಖದ ವಿಷಯ. ನಮ್ಮ ರಾಯ್ ಅವ್ರದ್ದು ಭಾಳ ಒಳ್ಳೆ ಮನುಷ್ಯ, ಭಾಳ ಚಾರಿಟಿಗಳು, ಬಡವ್ರು ಬಡವ್ರ ಕುಟುಂಬದ ಬಂದವರು ಎಲ್ಲ ಇಲ್ಲಿ ಬಂದು ಸಂಪಾದನೆ ಮಾಡೋದು. ಇವತ್ತೊಂದು ಐದು ಸಾವಿರ ಕೋಟಿಗಿದ್ದಾರೆ ಅವರು. ಆದರೆ ಈ ಇನ್ಕಮ್ ಟ್ಯಾಕ್ಸ್ ಇವಾಗ ಅವರು ಸೂಸೈಡ್ ಮಾಡ್ಕೊಂಡಿದ್ದಾರಲ್ಲ, ಭಾಳ ಭಾಳ ನೋವಿಂದ ಹೇಳ್ತಾ ಇದ್ದೀನಿ. ಇವ್ರಿಗೆ ಇವಾಗ ಸಿದ್ದಾರ್ಥ್ ಅವರು ಇದ್ದಾರಲ್ಲ, ಸಿದ್ದಾರ್ಥ್ ಅವ್ರು ಹೆಂಗೆ ಡೆತ್ ಆಯಿತು ಅವ್ರದ್ದು ಅವ್ರದ್ದು ಇದೇ ಥರ ಡೆತ್ ಆಯಿತು. ಯಾರು ಬಡವ್ರ ಕುಟುಂಬ ಬಂದು ದುಡ್ಡು ಸ್ವಲ್ಪ ಸಂಪಾದನೆ ಮಾಡ್ತಾರೋ ಎಲ್ಲರಿಗೂ ಈ ತೊಂದರೆಗಳು ಬರುತ್ತೆ. ಆದರೆ ಕಾನೂನು ಆ ಥರ ಇದೆ. ಏನು ಕಾನೂನು ಏನಿದೆ ಅಂದರೆ, ಇವಾಗ ನನಗೆ ನೂರ ಮೂವತ್ತೊಂದು ಕೋಟಿ ಟ್ಯಾಕ್ಸ್ ಕಟ್ಟಿ ಅಂತ ನೋಟಿಸ್ ಬಂದಿದೆ. ಅದಕ್ಕೆ ಒಂದು ಪೈಸಾನೂ ಟ್ಯಾಕ್ಸ್ ಬರಲ್ಲ. ಬರೀ ಲ್ಯಾಂಡ್, ಅದು ಜೈನ್ ಡೆವಲಪ್ಮೆಂಟ್ ಕೊಟ್ಟಿದ್ವಿ. ಆ ಲ್ಯಾಂಡಲ್ಲಿ ಆ ಲ್ಯಾಂಡ್ ಮೇಲೆ ಕ್ಯಾಪಿಟಲ್ ಗೇನ್ ಅಂತಾರೆ. ಕ್ಯಾಪಿಟಲ್ ಗೇನ್ ನೂರ ಮೂವತ್ತೊಂದು ಕೋಟಿ ಸೇಲ್ ಮಾಡಿ ದುಡ್ಡು ಬಂದ್ರಲ್ಲ ಟ್ಯಾಕ್ಸ್ ಕಟ್ಟೋಕ್ಕೆ, ಸೇಲೇ ಆಗಿಲ್ಲ ಅಂದ್ರೆ ದುಡ್ಡು ಎಲ್ಲಿಂದ ಕಟ್ತಾರೆ? ಒಂದು ನನಗೆ ನನಗೆ ಆಗಿರೋ ಘಟನೆಗಳು. ಆಮೇಲೆ ನಾನು ಉಮ್ರಾ ಚಾರಿಟಬಲ್ ಫೌಂಡೇಶನ್ ಅಂತ ನಂದೊಂದು ಟ್ರಸ್ಟ್ ಟ್ರಸ್ಟ್ ಇದೆ. ಆ ಟ್ರಸ್ಟಿಂದ ಒಂದು ನೂರ ಎಂ ನೂರ ಅರವತ್ತು ನೂರ ಎಂಬತ್ತು ಕೋಟಿವರೆಗೂ ನಾನು ಚಾರಿಟಿ ಕೊಟ್ಟಿದ್ದೆ. ಅದು ನನ್ನ ಸ್ವಂತ ದುಡ್ಡು, ನಾನು ನನ್ನ ಸ್ವಂತ ಇದರಿಂದ ಸಂಪಾದನೆ ಮಾಡಿರೋ ದುಡ್ಡು. ಅದು ಬೇರೆ ಬೇರೆ ಒಂದು ಎಂಟು ಒಂಬತ್ತು ಕಂಪ್ನಿಯಿಂದ ಬಂದಿರೋ ಲಾಭದಿಂದ ಆ ಕಂಪನಿಗೆ ನಾವು ಡೊನೇಷನ್ ಕೊಟ್ಟು ಇವಾಗ ಅದು ಚಾರಿಟಿ ಮಾಡಿದ್ವಿ. ಆ ಡೊನೇಷನ್ ಕೊಟ್ಟಿದ್ದಂತ ಹೇಳ್ಬಿಟ್ಟು ನನ್ನ ಮೇಲೆ ಎಂಟು ಕೇಸ್ ರಿಜಿಸ್ಟರ್ ಮಾಡ್ತಾರೆ, ಚಾರಿಟಿ ಕೊಟ್ಟಿದ್ದೀನಿ ಅಂತ.
ಯಾರು ಮಾಡಿರೋದು ನಿಮಗೆ, ಏನಕ್ಕೆ ಮಾಡ್ತಾರೆ?
ಇನ್ಕಮ್ ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ನವರು ಇನ್ಕಮ್ ಟ್ಯಾಕ್ಸ್ನವರು ಎಲ್ಲರೂ ಭಯ ಬೀಳ್ತಾರೆ.
ನೀವು
ಇಲ್ಲಿ ನಾನು ಹೇಳ್ದಂಗೆ ಯಾರು ಯಾರೂ ಹೇಳಲ್ಲ. ಇವಾಗ ನನಗೆ ಫ್ರೆಂಡ್ಸ್, ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಇದೆ ನಮ್ಮ ಬಿಲ್ಡರ್ ಸರ್ಕಲಲ್ಲಿ ರಾಯ್ ಅವರು ಫ್ರೆಂಡ್ಸು, ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಅಯ್ಯೋ ನಿನ್ಗೆ ಯಾಕಪ್ಪ ಮೈ ಮೇಲೆ ಹಾಕ್ಕೊಳ್ತಾ ಇದೆಯಾ, ನೀನು ಇವತ್ತು ಹೋಗಿ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟರೆ ನಾಳೆ ಇಮ್ಮಿಡಿಯೇಟಾಗಿ ಬಂದು ನಿನಗೆ ನೋಟಿಸ್ ಬರುತ್ತೆ, ನಿನಗೆ ತೊಂದರೆ ಆಗುತ್ತೆ ನೋಡು ಅಂತಾರೆ. ಈ ಥರ ಸಿಸ್ಟಮೇ ಆ ಥರ ಚೇಂಜ್ ಆಗಿಬಿಟ್ಟಿದೆ.
ನಿಮಗೆ ಇನ್ಕಮ್ ಟ್ಯಾಕ್ಸ್ ಅವರಿಂದ ಏನಾದ್ರು ತೊಂದರೆ ಆಗಿದೆಯಾ? ಆಗಿದ್ರೆ ಯಾವ ತರ ಆಗಿದೆ?
ಅದೇ ಹೇಳ್ದಲ್ಲ, ನೂರ ಮೂವತ್ತೊಂದು ಕೋಟಿ ಟ್ಯಾಕ್ಸ್ ನೋಟಿಸ್ ಬರುತ್ತೆ, ಅದಕ್ಕೆ ಒಂದು ಪೈಸಾ ಟ್ಯಾಕ್ಸ್ ಬರೋಲ್ಲ.
ಹಾ, ನೀವು ಅದಕ್ಕೆ ಲೆಕ್ಕಪತ್ರಗಳು ಡಾಕ್ಯುಮೆಂಟ್ ಏನು ಕೊಡಲ್ವಾ?
ಎಲ್ಲ ಇರತ್ತೆ ಪ್ರಾಪರ್ಟಿ. ನಾನು ಒಂದು ಪ್ರಾಪರ್ಟಿ ನಿಮಗೆ ಜೈನ್ ಡೆವಲಪ್ಮೆಂಟ್ ಕೊಟ್ಟಿದ್ದೀನಿ, ಅದು ಬಿಲ್ಡಿಂಗ್ ಕಟ್ಟಿದ ಮೇಲೆ ಆ ಆ ಪ್ರಾಪರ್ಟಿಗೆ ಟ್ಯಾಕ್ಸ್ ಬರುತ್ತೆ. ಬಿಲ್ಡಿಂಗ್ ಮಾರಿದ್ರೆ, ಮಾರಿಲ್ಲ ಅಂದ್ರೆ ಎಲ್ಲಿಂದ ಟ್ಯಾಕ್ಸ್ ಬರುತ್ತೆ? ಈ ಥರ ಸಿಸ್ಟಮ್ಗಳು ಮಾಡಿಕೊಂಡು ಭಾಳ ತೊಂದರೆಗಳು ಕೊಡ್ತಾ ಇದ್ದಾರೆ. ನಾನು ವಿನಂತಿ ಮಾಡಿ ಕೇಳ್ಕೊಳ್ಳೋದೇನೆಂದರೆ, ಈ ರಾಯಿಗೆ ಮನ್ ನಮ್ಮ ನಮ್ಮ ಸಿದ್ದಾರ್ಥ್ ಅವರು ನಮ್ಮ ಕರ್ನಾಟಕಕ್ಕೆ ಒಂದು ಅಸಟ್ಟು ಅಂಥ ವ್ಯಕ್ತಿ. ಅವರು ಈ ಕಾಫಿ ಡೇ ಅಂತ ಸಾವಿರಾರು ಕೋಟಿ ಸಾವಿರಾರು ಕೋಟಿ ಕಂಪ್ನಿ ಮಾಡಿದ್ರು. ಒಂದು ಸಾವಿರ ಎಕರೆ ಮೇಲೆ ಅವ್ರಿಗೆ ಲ್ಯಾಂಡ್ ಇಟ್ಕೊಂಡು, ಹತ್ತು ಸಾವಿರ ಎಕರೆ ಮೇಲೆ ಲ್ಯಾಂಡ್ ಇಟ್ಕೊಂಡು ಅಷ್ಟು ದೊಡ್ಡ ಎಂಪೈರು ಒಂದೇ ಸೆಕೆಂಡಲ್ಲಿ ಅವ್ರಿಗೆ ಅವಮಾನ ಆಯ್ತು ಅಂತ ಹೇಳ್ಬಿಟ್ಟು ಅವ್ರು ಹೋಗಿ ಸೂಸೈಡ್ ಮಾಡ್ಕೊಂಡ್ರು.
ಅವಮಾನ ಅಂದ್ರೆ ಯಾವ ತರ?
ಅವಮಾನ ಆಗುತ್ತೆ ಅಂತ
ಈ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಟಾರ್ಚರ್ ಕೊಡ್ತಾರೆ. ಆ ಟಾರ್ಚರಿಂದ ಒಂದು ನೋಟಿಸ್ ಒಂದು ಒಂದು ನೋಟಿಸ್ ಕೊಟ್ಟರೆ ಆ ನೋಟಿಸ್ ಮೇಲೆ ರಾತ್ರಿ ನಿದ್ರೆ ಹೋಗ್ಬಿಡತ್ತೆ.
ಕ್ಯಾಮ್ರಾ ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ ನೋಡಿ.
ದುಡ್ಡು ದುಡ್ಡು ಸಂಪಾದನೆ ಮಾಡಬೇಕಂದ್ರೆ ಭಾಳ ಸುಲಭ, ಅದನ್ನು ಉಳಿಸ್ಕೋಬೇಕಂದ್ರೆ ಇರೋ ತೊಂದರೆ ದೇವ್ರಿಗೆ ಹೇಳ್ಬೇಕು. ನಾವು ಒಂದ್ಸಲಿ ಆ ಲೆವೆಲ್ಗೆ ಬಂದ್ಬಿಟ್ಟಿದ್ದೀವಿ. ಇವಾಗ ನಾನು ಕೀಳ್ ಲೆವೆಲ್ಗೆ ಹೋಗೋಕ್ಕಾಗತ್ತಾ? ನನಗೂ ಊಟಕ್ಕೆ ಊಟ ಇಲ್ಲ ಅಂತ ಒಂದು ಬಡವ್ರ ಫ್ಯಾಮ್ಲಿಯಿಂದ ಬಂದೆ. ಇವಾಗ ಏಳು ಸಾವಿರ ಕೋಟಿ ಡಿಕ್ಲೇರ್ ಮಾಡಿದೆ. ಇವಾಗ ರಿವರ್ಸ್ ಆಗಿ ನಾನು ಅದೇ ಪೊಸಿಷನ್ಗೆ, ಊಟಕ್ಕೆ ಊಟ ಇಲ್ಲ ಆ ಪೊಸಿಷನ್ಗೆ, ಕೆ ಜಿ ಎಫ್ ಅಲ್ಲಿ ಒಂದು ಮನೆ ಇದೆ ನಂದು, ಒಂದು ಅಂಗಡಿ ಇದೆ, ಆ ಲೆವೆಲ್ಗೆ ಹೋಗ್ಬೇಕಂದ್ರೆ ಆಗತ್ತಾ? ಅದು ಭಯ ಆಗತ್ತೆ. ಇವಾಗ ನಮಗೆಲ್ಲ ಇದೇ ಥರ ಟಾರ್ಚರ್ ಕೊಡ್ತಾರೆ. ನಾನು ಅವ್ರಿಗೆ ಹೇಳೋದೇಂದರೆ, ನಮ್ಮ ಸಿದ್ದಾರ್ಥ್ ಅವರು ಒಂದು ಕರ್ನಾಟಕಕ್ಕೆ ಒಂದು ಅಸೆಟ್ಟು, ನಮ್ಮ ರಾಯ್ ಅವರು ಒಂದು ಕರ್ನಾಟಕಕ್ಕೆ ಒಂದು ಅಸೆಟ್ಟು, ಕೆ ಜಿ ಎಫ್ ಬಾಬು ಕರ್ನಾಟಕಕ್ಕೆ ಒಂದು ಅಸೆಟ್ಟು. ಯಾಕಂದರೆ ನಾನು ಹೈಯೆಸ್ಟ್ ಟ್ಯಾಕ್ಸ್ ಪೇ ಮಾಡೋವನು. ನನಗೆ ಉಳಿಸ್ಕೊಂಡ್ರೆ ನನಗೆ ಉಳಿಸ್ಕೊಂಡ್ರೆ ಸಿದ್ದಾರ್ಥ್ ಅವ್ರಿಗೆ ಉಳಿಸ್ಕೊಂಡ್ರೆ, ರಾಯ್ ಅವ್ರಿಗೆ ಉಳಿಸ್ಕೊಂಡ್ರೆ ಲಕ್ಷದಲ್ಲಿ ಒಬ್ಬನು, ಒಂದೇ ಒಂದೇ ನಿಮಿಷ, ಅದೇ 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 ಹೇಳ್ತೀನಿ.
ಸರ್, ಈಗ ಅವ್ರು ಹೋಗೋದಲ್ಲ ಅದು ಬಿಟ್ಬಿಡಿ, ನಿಮ್ ಬೇಡಿಕೆ ಏನು ಅದನ್ನ ಹೇಳಿ ಸರ್.
ಲಕ್ಷದಲ್ಲಿ ಒಬ್ಬನು ಸಿದ್ದಾರ್ಥ್, ಲಕ್ಷದಲ್ಲಿ ಒಬ್ಬನು ಒಂದು ರಾಯ್, ಲಕ್ಷದಲ್ಲಿ ಒಬ್ಬನು ಒಂದು ಕೆ ಜಿ ಎಫ್ ಬಾಬು. ಇದೇನಂದ್ರೆ ನಾನು ದುಡಿಮೆ ಮಾಡಿ ಒನ್ ಥರ್ಡ್ ಪಾರ್ಟ್ನರ್, ನೂರಲ್ಲಿ ಒಂದು ಪ ಒಂದು ಥರ್ಡ್ ಪಾರ್ಟ್ನರು ಇನ್ಕಮ್ ಟ್ಯಾಕ್ಸ್ ಇರ್ತಾರೆ, ಟೂ ಥರ್ಡ್ ಪಾರ್ಟ್ನರ್ ನಾವು ಇರೋದು. ನಾವು ಕಷ್ಟಪಟ್ಟು ಒನ್ ಥರ್ಡ್ ಅವ್ರಿಗೆ ನೇರವಾಗಿ ಟ್ಯಾಕ್ಸ್ ಕಟ್ತೀವಿ, ಆದ್ದರಿಂದ ಸರ್ಕಾರ ನಡೀತದೆ. ನಾನು ಒಂದು ಅಸೆಟ್ ಇಲ್ಲಿ, ಆ ಅಸೆಟ್ನ ಅವರು ಒಳ್ಳೆಯ ರೀತಿಯಿಂದ ಪ್ರೀತಿಯಿಂದ ನಮ್ಮ ಹತ್ರ ತಕೊಂಡು ಆ ಅಸೆಟ್ನ ಯೂಸ್ ಮಾಡ್ಕೋಬೇಕು. ಅದನ್ನು ಬಿಟ್ಟು ಈ ಥರ ಕಿರುಕುಳ ಕೊಟ್ಟು ಈ ಥರ ತೊಂದರೆಗಳು ಕೊಟ್ಟರೆ ಒಬ್ಬೊಬ್ಬನು ಒಂದು ಸಿದ್ದಾರ್ಥ್ ಸತ್ತೋದ್ರು, ಒಂದು ರಾಯ್ ಸತ್ತೋದ್ರು, ಇವಾಗ ಕೆ ಜಿ ಎಫ್ ಬಾಬು ಒಂದು ಸತ್ತೋಗ್ತಾನೆ. ಅಂದರೆ ಅದು ನಷ್ಟ ಆಗೋದು ಯಾರಿಗೆ? ಸರ್ಕಾರಕ್ಕೆ.
ಸರ್, ನಿಮ್ಗೆ ಆ ರೀತಿ ಆ ರೀತಿ ಆಲೋಚನೆ ಬಂದಿತ್ತ ಸರ್?
ಎಸ್ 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 ಅದೇ ಇವಾಗ ಸತ್ತೋದ್ರೆ ಏನಾಗುತ್ತೋ, ನಾವು ಒಂದು ಅಸೆಟ್ ಒಂದು ನೂರು ಕೋಟಿ ಟ್ಯಾಕ್ಸ್ ಬಂದರೆ ಮೂವತ್ತ್ಮೂರು ಕೋಟಿ ಟ್ಯಾಕ್ಸ್ ಅವ್ರಿಗೆ ಇನ್ಕಮ್ ಟ್ಯಾಕ್ಸಿಗೆ ಪೇ ಮಾಡ್ತೀವಿ. ಅರವತ್ತು ಅರವತ್ತಾರು ಕೋಟಿ ನಮಗೆ ಉಳೀತದೆ. ಅರವತ್ತಾರು ಕೋಟಿಯಲ್ಲಿ ಲೇಬರು, ಸ್ಟಾಫು ಅದು ಇದು ಹೋದರೆ ಅದು ಒಂದು ಥರ್ಡ್ ಹೋಗುತ್ತೆ, ಒನ್ ಥರ್ಡ್ ಮಾತ್ರ ನಮಗೆ ಉಳೀತದೆ. ನಾವು ಕಷ್ಟಪಟ್ಟು ಇನ್ಕಮ್ ಟ್ಯಾಕ್ಸ್ ಕಟ್ತೀವಲ್ಲ, ಅದನ್ನು ನಮ್ಮಂಥ ಅವ್ರನ್ನ ಉಳಿಸ್ಕೋಬೇಕು ಅಂತ ನಾನು ವಿನಂತಿ ಮಾಡಿ ನಮ್ಮ ಅಫಿಷಿಯಲ್ಸು ಯಾವುದು ಇನ್ಕಮ್ ಟ್ಯಾಕ್ಸ್ ಅಫಿಷಿಯಲ್ಗೆ ನಾನು ಒಂದು ರಿಕ್ವೆಸ್ಟ್ ಮಾಡಿ ಹೇಳ ಹೇಳೋದೇನೆಂದರೆ, ಅವ್ರಿಗೆ ಒಂದು ಒಳ್ಳೆ ಬುದ್ಧಿ ಬಂದರು ಈ ಥರ ಟಾರ್ಚರ್ ಕೊಡಬಾರ್ದು, ನಮ್ಮನ್ನು ಉಳಿಸ್ಕೊಂಡ್ರೆ ಸರ್ಕಾರ ನಡೀತದೆ, ಟ್ಯಾಕ್ಸ್ ಬರುತ್ತೆ, ರೌನ್ಯ ಬರುತ್ತೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಏನಾದ್ರು ಹೆಚ್ಚು ಕಡಿಮೆ ಮಾತಾಡಿದರೆ ದಯವಿಟ್ಟು ಕ್ಷಮೆ ಮಾಡಬೇಕು. ನನ್ನ ಮಾತಲ್ಲಿ ಏನಾದ್ರು ತಪ್ಪಾಗಿದ್ರೆ ಅದಕ್ಕೂ ಕ್ಷಮೆ ಮಾಡಬೇಕು. ಮೀಡಿಯಾ ಯಾರಂದರೆ ನನಗೆ ಶಕ್ತಿ, ಮೀಡಿಯಾ ಯಾರಂದರೆ ನಮ್ಮ ಅಣ್ಣ ತಮ್ಮಂದರು, ನನಗೆ ಗೌರವ ಕೊಡೋರು ಮೀಡಿಯಾವರು. ಅದು ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.